ಓಂ ಶಾಂತಿ. ನಾನು ಜ್ಞಾನೇಂದ್ರಿಯ ಜೀತ್ ಆತ್ಮ. ನಾನು ಆತ್ಮ ಮನಬುದ್ಧಿ ಸಂಸ್ಕಾರಗಳೆಂಬ ಸೂಕ್ಷ್ಮ ಜ್ಞಾನೇಂದ್ರಿಯಗಳನ್ನು ಹೊಂದಿರುವ ಆತ್ಮ ಜ್ಯೋತಿ ಆಗಿದ್ದೇನೆ. ವ್ಯಕ್ತ ಜಗತ್ತಿನ ವ್ಯಕ್ತ ಶರೀರದಿಂದ ಭಿನ್ನನಾಗಿರುವ ಜ್ಯೋತಿ ನಾನಾಗಿದ್ದೇನೆ. ನಾನೇ ಅವಲೋಕನ ಮಾಡಿಕೊಳ್ಳುತ್ತಿದ್ದೇನೆ. ಬುದ್ಧಿಯನ್ನು ಸ್ವಲ್ಪ ಸಮಯಕ್ಕೆ ಎಲ್ಲ ಕಾರ್ಯವ್ಯವಹಾರಗಳಿಂದ ಬುದ್ಧಿಯಿಂದ ನನ್ನ ಮನೆ ಶಾಂತಿಧಾಮ, ನನ್ನ ತಂದೆ ಪರಂಜ್ಯೋತಿ ಪರಮಾತ್ಮನನ್ನು ನೋಡುತ್ತಿದ್ದೇನೆ. ಅಸೀಮ ಶಾಂತಿಯಿಂದ ಕೂಡಿದ ಆ ಮನೆಯಲ್ಲಿ ಬುದ್ಧಿಯನ್ನು ಸ್ಥಿತಗೊಳಿಸುತ್ತಿದ್ದೇನೆ. ಬುದ್ಧಿಯನ್ನು ಸರ್ವಶಕ್ತಿವಂತ ತಂದೆಯಲ್ಲಿ ಏಕಾಗ್ರಗೊಳಿಸಿ ಶಕ್ತಿಯನ್ನು ಅನುಭವ ಮಾಡುತ್ತಿದ್ದೇನೆ. ಬುದ್ಧಿಯ ನೇತ್ರದಿಂದ ಬೀಜರೂಪ ಆತ್ಮಗಳ ವ್ಯಕ್ತವನ್ನು ನೋಡುತ್ತಿದ್ದೇನೆ. ಎಲ್ಲ ಕಡೆಯಿಂದ ಬುದ್ಧಿಯೋಗವನ್ನು ಮುರಿದು ಒಬ್ಬ ತಂದೆಯ ಜೊತೆ ಏಕಾಂತದ ಅನುಭವ ಮಾಡುತ್ತಿದ್ದೇನೆ. ಸರ್ವರ ಸಂಬಂಧ, ಸರ್ವ ರಸಗಳನ್ನು ಒಬ್ಬನಿಂದಲೇ ಅನುಭವ ಮಾಡುತ್ತಿದ್ದೇನೆ. ನಾನಾತ್ಮ ತಂದೆಯ ಜೊತೆ ಜ್ವಾಲಾಮುಖಿ ಸ್ವರೂಪದಲ್ಲಿ ಕುಳಿತು ಮನಸ್ಸಿನ ಮೂಲಕ ವಿಶ್ವಕ್ಕೆ ಸಕಾಶವನ್ನು ಹರಡಿಸುತ್ತಿದ್ದೇನೆ. ಮನಸ್ಸಿನ ಶಕ್ತಿಶಾಲಿ ಶ್ರೇಷ್ಠ ಸಂಕಲ್ಪಗಳಿಂದ ಸರ್ವ ಆತ್ಮಗಳನ್ನು ಆಹ್ವಾನ ಮಾಡುತ್ತಿದ್ದೇನೆ. ಸರಿ ತಪ್ಪು, ಸ್ಮೃತಿ ವಿಸ್ಮೃತಿ, ಶುದ್ಧ ಅಶುದ್ಧತೆಯ ಅಂತರವನ್ನು ಮಾಡುತ್ತಾ ಬುದ್ಧಿಯನ್ನು ನಿಯಂತ್ರಣದಲ್ಲಿಟ್ಟುಕೊಂಡಿರುವ ಜ್ಞಾನೇಂದ್ರಿಯ ಜೀತ್ ಆತ್ಮ ನಾನು. ಪರಮಾತ್ಮನ ಜ್ಞಾನವನ್ನು ಸೂಕ್ಷ್ಮ ಇಂದ್ರಿಯಗಳಲ್ಲಿ ತುಂಬುತ್ತಾ ಜ್ಞಾನ ಪೂರ್ಣವನ್ನಾಗಿ ಮಾಡುತ್ತಿರುವ ಜ್ಞಾನೀತ್ ಆತ್ಮ ನಾನು.
ತಂದೆಯ ನೆನಪಿನಿಂದ ಬುದ್ಧಿಯನ್ನು ದಿವ್ಯ, ಸ್ವಚ್ಛ, ಸ್ಪಷ್ಟ ಮಾಡಿಕೊಳ್ಳುತ್ತಿರುವ ಮನೋಬಲವುಳ್ಳ ಆತ್ಮ ನಾನು. ಜ್ಞಾನಯೋಗದ ಲಗಾಮಿನಿಂದ ಶ್ರೇಷ್ಠ ಹಾಗೂ ಶುದ್ಧ ಸಂಕಲ್ಪಗಳನ್ನಷ್ಟೇ ರಚಿಸುವ ಅಧಿಕಾರ ಆತ್ಮ ನಾನು. ಜ್ಞಾನದ ಫಲಾಫಲಗಳ ಅರಿವನ್ನು ನೀಡಿ ಬುದ್ಧಿಯನ್ನು ದಿವ್ಯ ಮಾಡಿಕೊಂಡಿರುವ ದಿವ್ಯ ಆತ್ಮ ನಾನು. ಮನ್ಮನಾಭವ ಮನ್ಮನಾಭವದಲ್ಲಿ ಬುದ್ಧಿಯನ್ನು ಏಕಾಗ್ರಗೊಳಿಸಿ ಏಕರಸ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ಏಕಾಗ್ರಚಿತ್ತ ಆತ್ಮ ನಾನು. ತಂದೆಯ ನೆನಪಿನಿಂದ ಹೊಸ ಸೃಷ್ಟಿಯ ಹೊಸ ಸಂಸ್ಕಾರಗಳನ್ನು ಇಮರ್ಜ್ ಮಾಡಿಕೊಂಡಿರುವ ದಿವ್ಯಚೇತನ ನಾನು. ಬುದ್ಧಿಯನ್ನು ಜ್ಞಾನಯುಕ್ತವನ್ನಾಗಿ ಮಾಡಿಕೊಂಡು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನದಿಂದ ಸಂಪನ್ನನಾಗಿರುವ ಆತ್ಮ ನಾನು. ಹಳೆಯ ಪ್ರಪಂಚದ ಹಳೆಯ ವೃತ್ತಿ ಕೃತಿಗಳಿಗೆ ಜ್ಞಾನದ ಮೂಲಕ ಬಿಂದು ಇಟ್ಟು ಹೊಸ ಮಾರ್ಗದಲ್ಲಿ ನಡೆಯುತ್ತಿರುವ ಸದ್ವಿವೇಕ ಆತ್ಮ ನಾನು. ವಿಸ್ತಾರವನ್ನು ಸಾರ ಹಾಗೂ ಸಾರವನ್ನು ವಿಸ್ತಾರಗೊಳಿಸುವ ಚಾಕಚಕ್ಯತೆಯನ್ನು ಹೊಂದಿರುವ ಚಾಣಕ್ಯ ಆತ್ಮ ನಾನು. ನಾಟಕದ ದೃಶ್ಯಗಳನ್ನು ಸಾಕ್ಷಿ ದೃಷ್ಟನಾಗಿ ಅಭಿನಯಿಸುವ ಕಲೆ ಹೊಂದಿರುವ ಮಾಸ್ಟರ್ ಜ್ಞಾನಪೂರ್ಣ ಆತ್ಮ ನಾನು. ಸಾಕ್ಷಿ, ಸಾಥಿ, ಸಾರಥಿಯ ಮಂತ್ರವನ್ನು ಜೀವನದಲ್ಲಿ ಪಕ್ಕ ಮಾಡಿಕೊಂಡಿರುವ ಜ್ಞಾನ ಸ್ವರೂಪ ಆತ್ಮ ನಾನು. ಬುದ್ಧಿಯ ಕೈಯನ್ನು ತಂದೆಯ ಕೈಯಲ್ಲಿ ನೀಡಿ ಜ್ಞಾನದ ಅಭಿಮಾನ, ಬುದ್ಧಿಯ ಅಭಿಮಾನ, ಸೇವೆಯ ಅಭಿಮಾನದಿಂದ ಮುಕ್ತ ನಿಮಿತ್ತ ಆತ್ಮ ನಾನು. ವಿಶ್ವನಾಟಕದಲ್ಲಿ ಸರ್ವರ ಪಾತ್ರದಲ್ಲಿನ ವಿಶೇಷತೆಗಳನ್ನು ಗ್ರಹಿಸುವ ಹಂಸ ಬುದ್ಧಿ ಆತ್ಮ ನಾನು. ಜ್ಞಾನದ ಪರಾಕಾಷ್ಠೆಯಿಂದ ವಿಚಾರಶಕ್ತಿ, ಇಚ್ಛಾಶಕ್ತಿ ಹಾಗೂ ನಿರ್ಣಯ ಶಕ್ತಿಗಳನ್ನು ಹೆಚ್ಚಿಸಿಕೊಂಡಿರುವ ವಿವೇಕಶಾಲಿ ಆತ್ಮ ನಾನು.
ಪವಿತ್ರ ಬುದ್ಧಿಯಿಂದ ಯಥಾರ್ಥ ನಿರ್ಣಯ ತೆಗೆದುಕೊಳ್ಳುವ ಹಾಗೂ ಜ್ಞಾನಶಕ್ತಿಯಿಂದ ನಿರ್ಣಯ ಶಕ್ತಿಯನ್ನು ಹೆಚ್ಚಿಸಿಕೊಂಡಿರುವ ಬುದ್ಧಿಶಾಲಿ ಆತ್ಮ ನಾನು. ಪ್ರತಿಯೊಂದು ಆತ್ಮದ ಪ್ರತಿ ಸ್ನೇಹಿ ಹಾಗೂ ದಯಾಹೃದಯಿ ಆಗಿ ಪ್ರತಿಯೊಂದು ಪರಿಸ್ಥಿತಿಗಳಲ್ಲಿ ಹೊಂದಿಕೊಂಡು ಹೋಗುವ ಸೂಕ್ಷ್ಮ ಬುದ್ಧಿಯುಳ್ಳ ಆತ್ಮ ನಾನು. ಜ್ಞಾನವನ್ನು ಬುದ್ಧಿಯಲ್ಲಿ ಅಳವಡಿಸಿಕೊಂಡು ಜ್ಞಾನಯುಕ್ತನಾಗಿ ಕರ್ಮೇಂದ್ರಿಯಗಳ ಮೂಲಕ ಕಾರ್ಯ ಮಾಡುವ ಶಕ್ತಿಶಾಲಿ ಆತ್ಮ ನಾನು. ಸದಾ ಶುದ್ಧ ಸಂಕಲ್ಪಗಳ ಭೋಜನವನ್ನು ಬುದ್ಧಿಗೆ ಸ್ವೀಕಾರ ಮಾಡಿಸುವ ಶಕ್ತಿಶಾಲಿ ಆತ್ಮ. ಮನಸ್ಸಿನ ಮೂಲಕ ಸಂಸ್ಕಾರಗಳೊಂದಿಗೆ ಸಾಮರಸ್ಯ ಹೊಂದಿರುವ ಡಬಲ್ ಅಹಿಂಸಕ ಆತ್ಮ ನಾನು. ವ್ಯರ್ಥವನ್ನು ಸಮರ್ಥವನ್ನಾಗಿ ಮಾಡಿಕೊಂಡು ಸ್ವೀಕರಿಸುವ ಪ್ರೀತ್ ಬುದ್ಧ ಆತ್ಮ ನಾನು. ತಂದೆಯ ಜೊತೆ ಶಕ್ತಿಶಾಲಿ ಸಂಪರ್ಕವನ್ನು ಇಟ್ಟುಕೊಂಡಿರುವ ಜ್ಞಾನೇಂದ್ರಿಯ ಜೀತ್ ಆತ್ಮ ನಾನು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.